ಪಹಲ್ಗಾಮ್ ಘಟನೆಯ ನಂತರ ಭಾರತೀಯ ಡ್ರೋನ್ಗಳಿಗೆ ಇಡೀ ವಿಶ್ವಾದ್ಯಂತ ಭಾರಿ ಬೇಡಿಕೆ ಬಂದಿದೆ. ದೇಶದಲ್ಲಿ ಡ್ರೋನ್ ತಂತ್ರಜ್ಞಾನದ ನವೋದ್ಯಮಗಳು ವೇಗದ ಬೆಳವಣಿಗೆ ದಾಖಲಿಸುತ್ತಿದ್ದು, ಕೃಷಿಯಿಂದ ರಕ್ಷಣಾ ವಲಯದ ತನಕ ಎಲ್ಲರಿಗೂ ಮೋಡಿ ಮಾಡಿವೆ. ಈ ವಲಯವು 2030ರ ಹೊತ್ತಿಗೆ 13 ಶತಕೋಟಿ ಡಾಲರ್ ವಹಿವಾಟು ನಡೆಸಬಹುದೆಂದು ಅಂದಾಜು ಮಾಡಲಾಗಿದೆ. ಪಹಲ್ಗಾಮ್ ದಾಳಿ ನಂತರ ಪಾಕ್ ಉಗ್ರರ ನೆಲೆಗಳನ್ನು ನೆಲಸಮ ಮಾಡಲು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಡ್ರೋನ್ಗಳು ಮಹತ್ವದ ಪಾತ್ರ ವಹಿಸಿದ್ದವು. ಯುದ್ಧ ತಂತ್ರದ ಭಾಗವಾಗಿ ಭಾರತದ ಮಿಲಿಟರಿ ಕಾರ್ಯಾಚರಣೆಯಲ್ಲಿ ಡ್ರೋನ್ಗಳನ್ನು ವ್ಯಾಪಕವಾಗಿ ಬಳಕೆ ಮಾಡಲಾಯಿತು. ಇದು ಇಡೀ ಜಗತ್ತಿನ ಗಮನವನ್ನೇ ಸೆಳೆಯಿತು. ಆದರೆ ಇದಕ್ಕೂ ಮುಂಚಿತವಾಗಿಯೇ ಭಾರತದಲ್ಲಿ ಡ್ರೋನ್ ನವೋದ್ಯಮದ ಮೇಲ್ಮುಖಿಯಾನ ಆರಂಭವಾಗಿತ್ತು. ದೇಶದಲ್ಲಿ 2021ರಲ್ಲೇ ಡ್ರೋನ್ ಉದ್ಯಮ ಹಾಗೂ ಡ್ರೋನ್ ಬಳಕೆ ಸಂಬಂಧ ನಿಯಮಗಳನ್ನು ರೂಪಿಸಿ ಜಾರಿಗೊಳಿಸಲಾಯಿತು. ಇದರಿಂದ ಹೂಡಿಕೆಗೆ ಭೀಮಬಲ ಬಂದಿತು. ಈಗ 450ಕ್ಕೂ ಹೆಚ್ಚು ವ್ಯಾಪಾರ ಸಂಸ್ಥೆಗಳು ಸಕ್ರಿಯವಾಗಿವೆ. ಇ-ಕಾಮರ್ಸ್ ಡೆಲಿವರಿ ಮತ್ತು ರಕ್ಷಣಾ ವಲಯದಲ್ಲಿ ಡ್ರೋನ್ಗಳು ಹೆಚ್ಚು ಸದ್ದು ಮಾಡುತ್ತಿದೆ. ಆದರೆ ನಿರ್ಮಾಣ ವಲಯ, ಮ್ಯಾಪಿಂಗ್, ಸಾರ್ವಜನಿಕ ಮೂಲಸೌಕರ್ಯ ನಿಗಾದಲ್ಲೂ ಇವುಗಳ ಪಾತ್ರ ಹೆಚ್ಚಾಗಿದೆ. ವ್ಯಾಪಾರ ಅವಕಾಶಗಳು ವಿಸ್ತರಿಸುತ್ತಿವೆ. ಮುಂದಿನ ದೊಡ್ಡ ಅಲೆಯು ಡ್ರೋನ್ ಬಿಡಿ ಭಾಗಗಳ ಉತ್ಪಾದನೆ ಮತ್ತು ಒಇಎಂ ವಿಭಾಗಗಳಿಂದ ಬರಲಿದೆ ಎಂದು ತಂತ್ರಜ್ಞರು ನಂಬಿದ್ದಾರೆ. ಪ್ರಮುಖ ಸಂಸ್ಥೆ ಐಡಿಯಾಫೋರ್ಜ್ ಸಕ್ರಿಯವಾಗಿದ್ದು, ವಿದ್ಯುತ್ ಪ್ರಸರಣ ಮೂಲಸೌಕರ್ಯದಲ್ಲಿ ಸುಧಾರಿತ ಡ್ರೋನ್ ತಂತ್ರಜ್ಞಾನವನ್ನು ತರಲು ರೆಸೋನಿಯಾ ಲಿಮಿಟೆಡ್ನೊಂದಿಗೆ ಪಾಲುದಾರಿಕೆ ಹೊಂದಿದೆ ಮತ್ತು ನ್ಯಾನೋ ಮತ್ತು ಮೈಕ್ರೋ ಮಾನವರಹಿತ ವೈಮಾನಿಕ ವಾಹನಗಳಲ್ಲಿ ಪರಿಣತಿ ಹೊಂದಿರುವ ಅಮೆರಿಕ ಮೂಲದ ವಾಂಟೇಜ್ ರೋಬೋಟಿಕ್ಸ್ನಲ್ಲಿ ಹೂಡಿಕೆ ಮಾಡಿದೆ. ಡ್ರೋನ್ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ಗರುಡ ಏರೋಸ್ಪೇಸ್ 2025ನೇ ಹಣಕಾಸು ವರ್ಷದಲ್ಲಿ 117.57 ಕೋಟಿ ರು ಆದಾಯವನ್ನು ನಿರೀಕ್ಷಿಸಿದೆ. 2026ನೇ ಹಣಕಾಸು ವರ್ಷದಲ್ಲಿ ಆದಾಯ ಪ್ರಮಾಣ 250 ಕೋಟಿ ರು ಆಗುತ್ತದೆ ಎಂದು ಅಚಲ ವಿಶ್ವಾಸವನ್ನು ಅದು ಹೊಂದಿದೆ. 2025ನೇ ಹಣಕಾಸು ವರ್ಷದಲ್ಲಿ 23.69 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಲಿದೆ. ಈಗ ಈ ಸಂಸ್ಥೆಯು ತನ್ನ ಕಾರ್ಯದ ವ್ಯಾಪ್ತಿಯನ್ನು ಸರ್ಕಾರಿ ಸಂಸ್ಥೆಗಳು, ಕೃಷಿ ವ್ಯವಹಾರ, ರಕ್ಷಣಾ ಸಂಸ್ಥೆಗಳು ಮತ್ತು ಮೂಲಸೌಕರ್ಯ ಕಂಪನಿಗಳಿಗೂ ವಿಸ್ತರಣೆ ಮಾಡುತ್ತಿದೆ.
ವೇಗವಾಗಿ ಬೆಳೆಯುತ್ತಿರುವ ಮತ್ತೊಂದು ಕಂಪನಿಯಾದ ಐಜಿ ಡ್ರೋನ್ಸ್ ಆದಾಯ ಏರಿಕೆಯಾಗಿದೆ. 2025ನೇ ಹಣಕಾಸು ವರ್ಷದಲ್ಲಿ ಇದರ ಆದಾಯ ಶೇಕಡ 330ರಷ್ಟು ಏರಿಕೆಯಾಗಿ 22.4 ಕೋಟಿ ರುಗೆ ತಲುಪಿದೆ. 1,000ಕ್ಕೂ ಹೆಚ್ಚು ಡ್ರೋನ್ಗಳನ್ನು ಇದು ತಯಾರಿಸಿದೆ. ಆಪರೇಷನ್ ಸಿಂಧೂರದಲ್ಲೂ ಐಜಿ ಡ್ರೋನ್ಗಳು ನಿಖರ ದಾಳಿಗೆ ನೆರವಾದವು. ಇದರಿಂದ ಈಗ ನಮ್ಮ ಡ್ರೋನ್ಗಳಿಗೆ ಇಡೀ ವಿಶ್ವಾದ್ಯಂತ ಭಾರೀ ಬೇಡಿಕೆ ಬಂದಿದೆ. ಈಗಾಗಲೇ 25 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಬುಕ್ಕಿಂಗ್ ಆಗಿದೆ ಎಂದು ಐಜಿ ಡ್ರೋನ್ಸ್ ಸಿಇಒ ಬೋಧಿಸತ್ವ ಸಂಘಪ್ರಿಯ ತಿಳಿಸಿದ್ದಾರೆ. ಚೆನ್ನೈ ಮೂಲದ ಡೀಪ್ ಟೆಕ್ ಕಂಪನಿ ಜುಪ್ಪಾ ಕಂಪನಿ ಕೂಡ ಡ್ರೋನ್ಗಳ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿದೆ. ಹೈದರಾಬಾದ್ ಮೂಲದ ಮಾರುತಿ ಡ್ರೋನ್ಗಳು ಕೃಷಿ ತಂತ್ರಜ್ಞಾನ ಮತ್ತು ತರಬೇತಿ ಉಪಕ್ರಮಗಳಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಇದು ನಾಲ್ಕು ಹೊಸ ಡ್ರೋನ್ ರಿಮೋಟ್ ಪೈಲಟ್ ತರಬೇತಿ ಸಂಸ್ಥೆಗಳನ್ನು ಪ್ರಾರಂಭಿಸಿದೆ. ಒಟ್ಟಾರೆ ಪಹಲ್ಗಾಮ್ ಘಟನೆಯಲ್ಲಿ ಪ್ರಮುಖ ಪಾತ್ರವಹಿಸಿರುವ ಭಾರತೀಯ ಡ್ರೋನ್ಗಳಿಗೆ ಈಗ ಇಡೀ ವಿಶ್ವಾದ್ಯಂತ ಬೇಡಿಕೆ ಹೆಚ್ಚಾಗುತ್ತಿದೆ.